ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿನ್ನೆ ಎಪಿಸೋಡ್ನಲ್ಲಿ ಮಂತ್ರಾಲಯದ ಸುತ್ತಮುತ್ತ ಇರುವಂತಹ ಚಿಕ್ಕ ಚಿಕ್ಕ ಪ್ರವಾಸಿ ಸ್ಥಳಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ. ಅದೆಲ್ಲವನ್ನು ಮುಗಿಸಿ ನಾವಿಂದು ಮಂತ್ರಾಲಯದ ಕಡೆಯೇ ಹೊರಟಿದ್ವಿ. ಹೋಗೋ ಸಮಯಕ್ಕಾಗಲೇ ಹೆಚ್ಚು ಕಡಿಮೆ ಸೂರ್ಯ ತನ್ನ ಕೆಲಸವನ್ನು ಮುಗಿಸಿ ಮನೆಗೆ ಹೊರಡೋದ್ರಲ್ಲಿದ್ದ. ಆ ಸಮಯಕ್ಕೆ ನಾವು ಮಠದ ಪ್ರಾಂಗಣದಲ್ಲಿ ಒಂದು ಸ್ವಲ್ಪ ಹೊತ್ತು ಸಮಯ ಕಳೆದ್ವಿ. ನಂತರ ನಾವು ಮೊದಲೇ ಮಾಡಿದ್ದ ರೂಮ್ಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ತಗೊಂಡು ಬೆಳಿಗ್ಗೆ ದೇವರ ಸೇವೆಗೆ ಏನು ಮಾಡಬೇಕು ಅದರ ಬಗ್ಗೆ ಚರ್ಚೆ ಮಾಡಿ ವಿಶ್ರಾಂತಿಯನ್ನು ತೆಗೆದುಕೊಂಡು ನಂತರ ನಾವು ಬೆಳಗ್ಗೆ ಎದ್ದು ಹೊಳೆ ಕಡೆ ಹೊರಟ್ವಿ. ನಾನು ಮತ್ತು ನನ್ನ ಮಗ ಹೊಳೆಯಲ್ಲಿ ಮಿಂದಿ ಇದ್ವಿ. ಹೊಳೆ ತುಂಬಿ ಬರೋದ್ರಿಂದ ಸ್ನಾನ ಮಾಡೋದು ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದ್ದ ಕಾರಣ ನೋಡಲು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆ ನೀರು ನೋಡೋದೇ ಒಂಥರ ಚೆನ್ನ. ನಾವಂತೂ ಒಳ್ಳೆ ಸ್ನಾನ ಮಾಡಿದ್ವಿ. ಮುಡಿ ಕೊಟ್ಟಿರೋದ್ರಿಂದ ನಾವು ದರ್ಶನ ಮಾಡಿ ರಾಯರ ಸೇವೆಗೆ ಇಬ್ಬರು ಸಹ ಹೊರಟ್ವಿ. ಆ ಪ್ರಾಂಗಣದಲ್ಲಿ ಒಂದು ಸ್ವಲ್ಪ ಉರುಳು ಸೇವೆ ಇತ್ತು, ಅದನ್ನ ನೆರವೇರಿಸ್ತು. ನಾನು ಮತ್ತು ನನ್ನ ಮಗ ಇಬ್ಬರು ಉರುಳು ಸೇವೆ ಮಾಡ್ತೀವಿ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದರಿಂದ ಇಬ್ಬರೂ ಸಹ ಉರುಳು ಸೇವೆಯನ್ನು ಮಾಡ್ದವು. ಅಷ್ಟೊತ್ತಿಗೆ ನಮ್ಮನೆಯವರೆಲ್ಲ ಬಂದಿದ್ದರು. ಅವರು ಸಹ ತಮ್ಮ ತಮ್ಮ ಕೈಲಾದ ಸೇವೆಯನ್ನು ಮಾಡ್ತಿದ್ರು. ಹೆಜ್ಜೆ ಸೇವೆ, ಹೆಜ್ಜೆ ನಮಸ್ಕಾರ ಮತ್ತು ಪ್ರದಕ್ಷಿಣೆ ಇವುಗಳನ್ನು ಅವರು ತೋಚಿದ ರೀತಿ, ಅವರಿಗೆ ಬಂದ ರೀತಿ ಅವರು ಸೇವೆಯನ್ನು ಮಾಡ್ತಾಯಿದ್ರು. ನೋಡಿ, ಕೆಲವರು ದೇವರಿಗೆ ನಮಸ್ಕಾರ ಮಾಡಿದ್ರೆ ಕೆಲವರು ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು, ಕೆಲವರು ದೀರ್ಘದಂಡ ನಮಸ್ಕಾರ ಮಾಡ್ತಾಯಿದ್ರು. ಒಟ್ಟಿನಲ್ಲಿ ರಾಯರು ಅವರಿಗೆ ಯಾವ ರೀತಿ ಸೇವೆ ಮಾಡಬೇಕು ಅಂತ ಅವರಿಗೆ ತಿಳಿಸಿದ್ನೋ ಅವರ ತಕ್ಕನಾಗಿ ಅವರು ಸೇವೆ ಮಾಡ್ತಾಯಿದ್ರು. ಒಟ್ಟಾರೆ ಎಲ್ಲ ಪ್ರತಿಯೊಬ್ಬರು ಒಂದೊಂದು ಸೇವೆಯಲ್ಲಿ ಆ ನಮ್ಮಪ್ಪ ರಾಯರ ಸೇವೆಯನ್ನು ಮಾಡ್ತಾಯಿದ್ರು.
ನಮ್ಮ ಮನೆಯಲ್ಲಿನ ಪ್ರತಿಯೊಬ್ಬರು ಒಂದಲ್ಲ ಒಂದು ಸೇವೆ. ಒಬ್ಬರು 3 ಸಲ ಪ್ರದಕ್ಷಿಣೆಯನ್ನು ಹಾಕಿದ್ರೆ, ಇನ್ನೊಬ್ಬರು 3 ಸುತ್ತು ಹೆಜ್ಜೆ ನಮಸ್ಕಾರಗಳನ್ನು ಹಾಕ್ತಾಯಿದ್ರು. ಇನ್ನೂ ಒಬ್ಬರು ದೀರ್ಘದಂಡ ನಮಸ್ಕಾರ ಮಾಡ್ತಾಯಿದ್ರು. ನೋಡಿ, ಒಬ್ಬರು ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು, ಇನ್ನೊಬ್ಬರು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ದೇವರನ್ನು 3 ಸುತ್ತು, 5 ಸುತ್ತು, 9 ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ತಾಯಿದ್ರು. ಒಟ್ಟಾರೆ ಅವರು ತಮ್ಮ ಕೈಲಾದ ಸೇವೆಯನ್ನು ದೇವರಿಗೆ ಸಮರ್ಪಿಸ್ತಾಯಿದ್ರು. ಈ ಸಮಯಕ್ಕಾಗಲೇ ಪಂಚರಥೋತ್ಸವಗಳು ಜರುಗೋದಕ್ಕೆ ಆರಂಭ ಆದವು. ಮೊದಲಿಗೆ ಗಜತೋತ್ಸವ. ನೋಡಿ, ಇದನ್ನು ಪ್ರಹ್ಲಾದ ಮೂರ್ತಿಯನ್ನು ಗಜಾನನ ಮೇಲಿರಿಸಿ ಪ್ರಾಂಗಣದಲ್ಲಿ ಒಂದು ಸುತ್ತು ಓಡಿಸೋದು ಬಹಳ ಚೆನ್ನಾಗಿರುತ್ತೆ. ಇದೇ ರೀತಿ 5 ತೇರುಗಳನ್ನೂ ಸಹ ಪ್ರಾಂಗಣದ ಸುತ್ತ ಉತ್ಸವ ಮೂರ್ತಿಯನ್ನು ಪ್ರದಕ್ಷಿಣೆ ಮಾಡ್ತಾರೆ. ಇದೇ ರೀತಿ 5 ತೇರುಗಳಲ್ಲಿ ಈ ನಮ್ಮ ಅಪ್ಪ ಪ್ರಹ್ಲಾದ ಮೂರ್ತಿಯನ್ನು, ಅಂದರೆ ರಾಘವೇಂದ್ರ ಸ್ವಾಮಿಯನ್ನು ಪ್ರಾಂಗಣದ ಸುತ್ತ ಎಳೆದುಕೊಂಡು ಬರಲಾಗ್ತದೆ. ಆ ಸಂದರ್ಭದಲ್ಲಿ ಜನ ಆ ತೇರಿನ ಹಿಂದೆ ಹೋಗೋದು, ರಾಯರನ್ನು ಸ್ಮರಿಸೋದು, ಆ ನಮ್ಮಪ್ಪ ರಾಯರಲ್ಲಿ ಕಷ್ಟ ಸುಖಗಳನ್ನು ಹೇಳ್ಕೊಳ್ಳೋದು ಎಲ್ಲವನ್ನ ಮಾಡಿಕೊಂಡು ತೇರಿನ ಸುತ್ತ ಅವರೂ ಸಹ ಭಕ್ತಿಪೂರ್ವಕವಾಗಿ ಸುತ್ತೋದನ್ನು ನಾವು ಕಣ್ತುಂಬ್ಕೋಬೋದು. ನಾವು ನಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಳ್ತೀವೋ ಅದನ್ನು ದೇವರಲ್ಲಿ ಕೇಳ್ಕೊಳ್ಳೋದು ಎಲ್ಲ ಸರ್ವಸಾಮಾನ್ಯ ಆಗಿರುತ್ತೆ. ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಗುರುವರ್ಯ, ರಾಯರು ಎಂದೆಲ್ಲ ನಾಮಾಂಕಿತರಾದಂತಹ ನಮ್ಮ ರಾಯರು ಭಕ್ತಾದಿಗಳು ಏನು ಕೇಳ್ತಾರೆ, ಏನು ಬಿಡ್ತಾರೆ, ಅವರ ಕಷ್ಟ ಕಾರ್ಪಣ್ಯ ಏನು, ನನ್ನ ಸನ್ನಿಧಿಗೆ ಏನಕ್ಕೆ ಬಂದಿದ್ದಾರೆ, ಏನನ್ನು ಬೇಡ್ತಿದ್ದಾರೆ ಎಂಬ ಎಲ್ಲ ಪರಿಕಲ್ಪನೆಯೂ ಸಹ ಆ ನಮ್ಮಪ್ಪನಿಗೆ ಇದ್ದು ನಿಮ್ಮ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದು ನನ್ನ ಭಾವನೆ. ದೇವರ ಮೇಲೆ ಭಕ್ತಿ ಇದೆಯೋ ಇಲ್ಲವೋ, ದೇವರು ಇದ್ದಾನೋ ಇಲ್ಲವೋ, ಎಲ್ಲವೂ ಸಹ ಅವರವರ ಜ್ಞಾನಕ್ಕೆ ನಿಲ್ಕುವಂಥದ್ದು. ನನ್ನ ದೃಷ್ಟಿಯಲ್ಲಿ, ನನ್ನ ಜೀವನದಲ್ಲಿ ನನಗೆ ಮಾತ್ರ ಎಲ್ಲವೂ ನಮ್ಮ ರಾಯರೇ. ನನ್ನ ಇರುವಿಕೆನೂ ಅವರದೇ, ಎಲ್ಲ ಅವರ ಕೊಟ್ಟ ಭಿಕ್ಷೆ ಅಂತ ತಿಳ್ಕೊಂಡು ನಾನು ಜೀವನ ಮಾಡ್ತಾ ಇರೋದು. ಒಟ್ಟಾರೆ ನನ್ನ ಸಂಪೂರ್ಣ ಜೀವನದ ಅಣು ಅಣುವಿನಲ್ಲೂ ಕಣ ಕಣದಲ್ಲೂ ಆ ನಮ್ಮಪ್ಪ ರಾಯರೇ ತುಂಬಿದ್ದಾರೆ. ಇದು ನನ್ನ ಅಚಲ ವಿಶ್ವಾಸ, ನನ್ನ ಆತ್ಮವಿಶ್ವಾಸ. ಬೇರೆ ಇನ್ನೊಬ್ಬರದು ಯಾವ ರೀತಿ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಈ ನನ್ನ ಜಗತ್ತಿನಲ್ಲಿ ದೇವರು ಇದ್ದಾನೋ ಇಲ್ಲವೋ ಎಂಬ ತರ್ಕಕ್ಕೆ ನಾನು ಹೋಗೋದಿಲ್ಲ. ಆದರೆ ನನ್ನ ದೃಷ್ಟಿಯಲ್ಲಿ ದೇವರು ಇದ್ದಾನೆ, ರಾಯರು ಇದ್ದಾರೆ. ರಾಯರು ಇರೋದ್ರಿಂದಲೇ ನಾವಿದ್ದೀವಿ. ನಮ್ಮ ಸಂಪೂರ್ಣ ಜೀವನವೇ ಆ ರಾಯರು ಕೊಟ್ಟ ಭಿಕ್ಷೆ ಅಂತಲೇ ಜೀವನ ಮಾಡ್ತಾಯಿದ್ದೀವಿ. ಇದು ಅವರವರ ಇಚ್ಛೆಗೆ ಬಿಟ್ಟಂಥದ್ದು. ಈ ಪಂಚರಥೋತ್ಸವಗಳು ನಡೆಯುವವರೆಗೂ ನಾವು ಅಲ್ಲೇ ಇದ್ದು ಅದನ್ನು ನೋಡಿಕೊಂಡು ರಾಯರ ಪ್ರಸಾದವನ್ನು ಸೇವಿಸಬೇಕು ಅಂತ ಹೇಳಿ ಅಲ್ಲಿಗೆ ಹೋದೋ. ಅದನ್ನು ಮುಗಿಸಿ ಬರೋದ್ರೊಳಗೆ ಮುಂಜಲ ಸೇವೆ ಆರಂಭವಾಗಿತ್ತು. ಮಹಾ ಮಂಗಳಾರತಿಯೂ ಸಹ ನಮಗೆ ಸಿಕ್ತು. ರಾಯರ ಸನ್ನಿಧಿಗೆ ಬಂದಿದ್ದಕ್ಕೆ ನಮ್ಮ ಜನ್ಮ ಸಾರ್ಥಕ ಅನ್ನಿಸ್ತು. ಅಲ್ಲಿ ಮಂಗಳಾರತಿ ತೆಗೆದುಕೊಂಡು ದೇವರ ಸುತ್ತ ಮತ್ತೊಮ್ಮೆ ಪ್ರದಕ್ಷಿಣೆಯನ್ನು ಹಾಕಿ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಭವ್ಯ ಅಲಂಕೃತವಾದಂತಹ ರಂಗಮಂದಿರವೇ ಏನೋ ಇಲ್ಲ ಸ್ವರ್ಗವೇ ಏನೋ ಅನ್ನೋ ಮಟ್ಟಿಗೆ ಮಂತ್ರಾಲಯ ಕಂಗೊಳಿಸ್ತಾ ಇತ್ತು.
ಸುತ್ತ ಒಮ್ಮೆ ತಿರುಗಿ ತಿರುಗಿ ನೋಡಿದು ಕಣ್ತುಂಬಿಕೊಂಡು ನಾವು ಇನ್ನೊಮ್ಮೆ ಬರೋದ್ರೊಳಗೆ ಮಂತ್ರಾಲಯ ಇನ್ಯಾವ ರೀತಿಯ ಅಭಿವೃದ್ಧಿಯಾಗಿರುತ್ತೋ ಎಂಬುದು ನಮಗೆ ಗೊತ್ತಿಲ್ಲ. ಆದರೆ ಆ ಸ್ವರ್ಗಾಲಯದ ಮುಂದೆ ನಾವು ಬಂದು ನಿಂತಿದ್ದೀವೇನೋ, ನಾವು ಸ್ವರ್ಗದಲ್ಲೇ ಇದ್ದೀವೇನೋ ಅನ್ನೋ ಭಾವನೆ ನಮ್ಮನ್ನು. ನಂತರ ರೂಮ್ ಕಡೆ ಹೊರಟ್ವಿ. ಅಲ್ಲೇ ಒಂದು ದಿನ ತಂಗಿದ್ದು ನಂತರ ಮನೆ ಕಡೆ ಹೊರಟ್ವಿ. ನಮಸ್ಕಾರ ಫ್ರೆಂಡ್ಸ್, ದೇವರು ಒಳ್ಳೇದು ಮಾಡಲಿ.